ನನ್ನ ಪ್ರೀತಿಯ ಕನ್ನಡ ಮನಸ್ಸುಗಳೇ, ನಾನು ನಿಮ್ಮ ಪ್ರೀತಿಯ ಯುವ Samrat Kiran. ಏನು ಕನ್ನಡ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಕೊಟ್ಟಿರುವ ನಟ ಕಮಲಹಾಸನ್, ಲೋಪರ್ ನನ್ನ ಮಗನೇ, ಕಚಡ ನನ್ನ ಮಗನೇ, ನಿನಗೆ ಮಾನ ಮರ್ಯಾದೆ ಏನಾರ ಇದ್ದರೆ ಕನ್ನಡ ಬಗ್ಗೆ ಏನಾರ 1% ನಿನಗೆ ಏನಾರ ಗೊತ್ತಾ? ಏನು ಅಂದ್ಕೊಂಡಿದ್ದೆ ನೀನು ಕನ್ನಡನ? ಕನ್ನಡ ನೀನು ಇಷ್ಟ ಬಂದಂಗೆಲ್ಲ ನೀನು ಸ್ಟೇಟ್ಮೆಂಟ್ ಕೊಟ್ಕೊಂಡು ಹೋದರೆ ಇದನ್ನು ಯಾರೂ ಕೇಳೋರಿಲ್ಲ. ಫಸ್ಟು ಕನ್ನಡ, ಆಮೇಲೆ ನೀನು. ಅದು ಬಿಟ್ಟರೆ ನೀನು ಬಿಟ್ಟರೆ ಇಲ್ಲಿ ಯಾರೂ ಇದಿಲ್ಲ ಅಂತ ಅನ್ಕೊಬಿಟ್ಟಿದ್ಯಾ, ನಿನಗೆ ಎಲ್ಲರೂ ಸಪೋರ್ಟ್ ಸಿಗುತ್ತೆ ಅಂತ. ಕನ್ನಡಿಗರನ್ನ ಕೆಣಕಿದ್ಯಾ. ನಿನ್ನ ಮೇಲೆ ನಿನ್ಗೆ ಯಾವುದೇ ಪಿಕ್ಚರ್ ಬಂದ್ರೂ ನೀನು ಕ್ಷಮೆ ಕೇಳಿ ತಪ್ಪಾಯ್ತು ಅಂತ ಹೇಳಿದ್ರೆ ಮಾತ್ರ ನಿನ್ನ ಪಿಕ್ಚರ್ ಕನ್ನಡದಲ್ಲಿ ಬರುತ್ತೆ ಹೊರತು, ಕರ್ನಾಟಕ ರಿಲೀಸ್ ಆಗುತ್ತೆ ಹೊರತು ನಿನ್ನ ಯಾವುದೇ ಪಿಕ್ಚರ್ಗಳಾದ್ರೂ ಇನ್ನು ಮೇಲೆ ರಿಲೀಸ್ ಆಗಲ್ಲ. ಎಲ್ಲೇ ಬ್ಯಾನರ್ ಕಟ್ಟಲಿ, ಏನೇ ಮಾಡಲಿ, ಕನ್ನಡ ಪರ ಹೋರಾಟಗಾರರು ಅದನ್ನು ಹರಿದು ಚಿಂದಿ ಚಿತ್ರಾನ್ನ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಮಾತಾಡ್ಬೇಕಾದ್ರೆ ಯಾರೇ ಆಗಲಿ ಫಸ್ಟು, ಆಮೇಲೆ ಕನ್ನಡ ಪಿಕ್ಚರ್ ಹೀರೋಗಳು, ಕನ್ನಡಿಗರು ನಿಮಗೆ ಅನ್ನ ಹಾಕಿದ್ದಾರೆ. ಆ ಅನ್ನಕ್ಕೆ ನೀವು ಫಸ್ಟು ಕನ್ನಡಿಗರಿಗೆ ಮೊದಲು ಆದ್ಯತೆ ಕೊಡಬೇಕು, ಕನ್ನಡ ಭಾಷೆಗೆ ಆದ್ಯತೆ ಕೊಡಬೇಕು. ಯಾವನೋ ಒಬ್ಬ ಸ್ನೇಹಿತ ಆಗಲಿ ಇನ್ನೊಂದು ಅಂದ್ಕೊಂಡು ನೀವು ಅವ್ರಿಗೆ ಪ್ರಿಫರೆನ್ಸ್ ಕೊಡೋ, ಯಾರೇ ಆಗಲಿ ದರ್ಶನಗಿಂತ ಕಡೆ ಆಗ್ಬಿಟ್ರಲ್ಲ ಪ್ರತಿಯೊಂದು ಕನ್ನಡ ಹೀರೋಗಳು. ಯಾರೋ ಅಲ್ಲೊಬ್ಬರು ಇಲ್ಲೊಬ್ಬರು ಕನ್ನಡ ಬಗ್ಗೆ ಮಾಹಿತಿ ಇದು ಮಾಡಿ ಹೇಳ್ತಾ ಇದ್ದಾರೆ ಹೊರತು ಬೇರೆ ಯಾರೇ ಹೀರೋಗಳು ಎಂತೆಂಥ ಹೀರೋಗಳಿದ್ದೀರ, ಅವ್ರು ಯಾರಾರ ಒಬ್ಬರು ಏನಾರು ಇದ್ರ ಬಗ್ಗೆ ಏನಾರ ಮಾತಾಡಿದ್ದೀರಾ? ಏನಾರ ಒಂದು ಇದನ್ನು ಕಡೆಗಣಿಸಿದ್ದೀರಾ? ನೀವು ಕನ್ನಡಿಗರಿಂದ ನೀವು ಬೆಳೆದು ಬಂದಿದ್ದೀರಾ, ಅದನ್ನು ನೆನಪದಲ್ಲಿ ಇಟ್ಕೊಂಡು ಮುಂದಿನ ದಿನ ಕನ್ನಡ ಈಗ ಸಪೋರ್ಟ್ ಕೊಡಬೇಕು. ಮುಂದಿನ ದಿನಗಳಲ್ಲಿ ನೀವು ಕನ್ನಡಿಗರಿಗೆ ಸಪೋರ್ಟ್ ಕೊಡಬೇಕು. ಇಂಥ ಯಾರೋ ಒಬ್ಬ ತಮಿಳ್ ನಟನಿಗೆ ನೀವು ಸಪೋರ್ಟ್ ಕೊಡೋದಲ್ಲ. ಫಸ್ಟು ಕನ್ನಡಿಗರಿಗೆ ಆದ್ಯತೆ ಕೊಡಲಿ. ನಿಮ್ಮನ್ನೆಲ್ಲ ತೊಗೊಂಡು ನಾವು ಬೆಳೆಸ್ತೀವಿ. ಇವಾಗ ಬೆಳೆದಿದ್ದೀರ, ಬೆಳೆದಿದ್ದೀರ, ಮುಂದಕ್ಕೆ ಬಂದು ಕನ್ನಡಿಗರ ಒಂದು ಋಣ ತೀರ್ಸೋಕ್ಕೆ ನಿಮ್ಗೆ ಅವಕಾಶ ಇದೆ. ಇಂಥ ತಮಿಳ್ ನಟರುಗಳನ್ನೆಲ್ಲ ಆಚೆಗಿಡೋಣ. ಏನು ನನ್ನ ಮಗನಿಗೆ ಸರಿಯಾಗಿ ಬುದ್ಧಿ ಕಲ್ಸೋಣ. ಇವನಿಗೆ ಉಗ್ರ ಹೋರಾಟ ಮಾಡಿ ಒಂದು ಯಾವುದೇ ಪಿಕ್ಚರ್ ಕನ್ನಡದಲ್ಲಿ ರಿಲೀಸ್ ಆಗದೆ ಇರೋಂಗೆ ನಾವು ನೋಡ್ಕೋಬೇಕು. ಕನ್ನಡಿಗರಂದರೆ ಏನು ಅಂತ ತೋರಿಸೋ ಒಂದು ಇದಿದೆ. ಪ್ರತಿಯೊಂದು ಸಂಘಟನೆಗಳು ಇದಕ್ಕೆ ಕೈ ಜೋಡಿಸ್ಬೇಕು. ಎಲ್ಲರೂ ನಾವು ನಮ್ಮದು ಅಂತ ಅಂದ್ಕೊಂಡು ಬಂದು ಇವನಿಗೆ ಸರಿಯಾದ ಒಂದು ಬುದ್ಧಿ ಕಲಿಸ್ಬೇಕು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ತುಂಬ ಕಷ್ಟ ಆಗುತ್ತೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.